ಒಕ್ಕಲಿಗ ಸಮುದಾಯಕ್ಕೆ ಜಾತಿ ನಿಂದನೆ ಆರೋಪದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಜಿವಿ ಸೀತಾರಾಂ ವಿರುದ್ಧ ಪ್ರತಿಭಟನೆ ನಡೆಸಿದರು. ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘಟನೆಗಳಿಂದ ಮಂಡ್ಯ ಎಸ್ಪಿಗೆ ದೂರು ಸಲ್ಲಿಸಲಾಯಿತು. ಮಂಡ್ಯ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ದೂರು ಸಲ್ಲಿಸಲಾಯಿತು. ಒಕ್ಕಲಿಗರ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿರುವ ಕಾರಣಕ್ಕೆ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇ.
ಉದ್ದೇಶಪೂರ್ವಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ನಿಂದನೆ ಮಾಡಿದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂತಹ ಇಂಥ ವ್ಯಕ್ತಿಗಳ ವಿರುದ್ಧ ಕ್ರಮ ವಹಿಸಬೇಕು. ಕಾಂಗ್ರೆಸ್ ನಾಯಕರು ಇವರನ್ನು ಪಕ್ಷದಿಂದ ಉಚ್ಚಾಟಿಸಬೇಕು ಅಂತ ಆಗ್ರಹಿಸಿದರು.
ಅವನು ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂಥ ಕೆಲಸ ಮಾಡಿ ಒಕ್ಕಲಿಗ ಜನಾಂಗಕ್ಕೆ ಸೂಳೆ ಮಕ್ಕಳು ಅನ್ನುವಂಥ ಪದವನ್ನು ಯೂಸ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ. ಆ ವಿಚಾರವಾಗಿ ನಾವು ಸಮಾನ ಮನಸ್ಸರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಪಳ್ಳಿ ಶಿವಶಂಕರವರವರು SP ಅವರಿಗೆ ಒಂದು ಫಿರ್ಯಾದನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಆಗಲಿ ಅವರವರ ಜಾತಿಗಳು ಅವರವರಿಗೆ ಹೆಚ್ಚಿರುತ್ತೆ, ಮುಖ್ಯ ಇರುತ್ತೆ. ನಾವು ಎಲ್ಲ ಜಾತಿಯನ್ನು ಕೂಡ ನಾವು ಗೌರವಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು ನಮಗೆ, ನಾವು ಒಕ್ಕಲಿಗರಾಗಿ ಒಕ್ಕಲ್ತನ ಮಾಡುವಂಥವ್ರು ಅಥವಾ ಸಮಾಜದ ಬೆನ್ನೆಲುಬು ರೈತ. ನಾವು ರೈತಾಪಿ ಯಾರ್ಯಾರು ಮಾಡ್ತಾರೆ, ಒಕ್ಕಲ್ತನ ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಒಕ್ಕಲರೇ. ಅನ್ಯ ಜಾತಿಗಳಿರ್ಬೋದು ಅಥವಾ ನಮ್ಮ ಜಾತಿ ಇರ್ಬೋದು, ನಾವೆಲ್ಲವನ್ನು ಗೌರವಿಸ್.
ತಕ್ಷಣವೇ ರಾಜ್ಯದ ಗೃಹ ಸಚಿವರು ಈ ವ್ಯಕ್ತಿಯನ್ನು ಗಡೀಪಾರು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಿನ್ನೆ ನಾವು ಬೇರೆ ಕಡೆ ಒಂದು ಸಭೆ ಸೇರಿದಂಥ ಸಂದರ್ಭದಲ್ಲಿ ಈ ದೂರದರ್ಶನದ ಒಂದು ವಿಡಿಯೋ ಕ್ಲಿಪ್ ನಾನು ನೋಡಿದ್ದು. ಅದರಲ್ಲಿ ಏನು ಅಂತಂದರೆ, ಆ ವ್ಯಕ್ತಿ ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿ. ಈಗ ಆಲ್ರೆಡಿ ನಮ್ಮ ವಕೀಲರು ಹೇಳಿದ್ರು, ಸೂಳೆ ಮಗ ನಾವು ಬಳಸೋದೇ ಬೇಡ ಅದನ್ನು ಅನ್ನುವಂಥದ್ದು ಇದ್ದಿದ್ರು ಆ ಕಿಚ್ಚು ನಮ್ಮ ಮುಟ್ಟಿಸ್ತಾ ಇದೆ ನಮಗೆ. ಸೂಳೆ ಮಕ್ಕಳು ಅನ್ನುವಂಥ ಪದ ಅವನು ಏನು ಬಳಸದ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ನಮಗೆ ಇಲ್ಲೆಲ್ಲ ಎಲ್ಲ ಒಕ್ಕಲಿಗರ ಸಂಘಟನೆ ಎಲ್ಲ ಇದ್ದಾರೆ. ನಾವು ಏನಂದರೆ ನಾವು ಅವ್ರ ಮೇಲೆ ಒಂದು ದೂರು ಕೊಟ್ಟು ಅವನ್ನ ಅರೆಸ್ಟ್ ಮಾಡಬೇಕು.
ಪ್ರತಿಭಟನೆಯಲ್ಲಿ ಒಕ್ಕಲಿಗರ ಸಂಘದ ಶಿವಶಂಕರ್, ವಕೀಲರಾದ ವಿಶಾಲ್, ರಘುಗೌಡ, ವಸಂತಕುಮಾರ್, ಕೃಷ್ಣ, ಸಾತನೂರು ವೇಣುಗೋಪಾಲ್ ಸೇರಿದಂತೆ ಇತರೆ ಒಕ್ಕಲು ಸಮುದಾಯದ ಮುಖಂಡರು ಮತ್ತು ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂಡ್ಯ ತಾಲೂಕಿನ ಹುಲಿವಾನ ಗ್ರಾಮದಲ್ಲಿ ಕಸ್ತೂರಿ ಶ್ರೀಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಭಾರತೀಯ ದಂತವೈದ್ಯಕೀಯ ಸಂಘದ ಆಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವೈದ್ಯರ ದಿನಾಚರಣೆ ಅಂಗವಾಗಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರರಾದ ಗುರುಪ್ರಸಾದ್ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯ ಭಾಗ್ಯವೇ ಎಂಬಂತೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ನಾಡು ನುಡಿಯಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮ ದಂತವನ್ನು ಶುಚಿಯಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳಬೇಕಾದರೆ ಇಂತಹ ಕಾರ್ಯಕ್ರಮಗಳು ಬೇಕು ಅಂತ ಅವರು ಹೇಳಿದರು.
ನೊಬೆಲ್ ಪ್ರೊಫೆಷನ್ ಅಂತಲ್ಲ, ಪಾರಿತೋಷಕ ಒಂದು ವೃತ್ತಿ ಅಂತಕ್ಕಂಥದ್ದು. ಇವರು ದೇವರಿದ್ದಂಗೆ. ದೇವರು ಒಂದ್ ಕಡೆ ಜನ್ಮವನ್ನು ಕೊಟ್ಟರೆ ನಮ್ಮ ಅನಾರೋಗ್ಯದಿಂದ ಅಲ್ವಾ, ನಮ್ಮ ಅಶಿಸ್ತಿಂದ ನಮ್ಮ ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ನಮ್ಮನ್ನ ಜೀವ ಉಳಿಸ್ತಕ್ಕಂಥವ್ರು ವೈದ್ಯರು ಅಲ್ವಾ. ಹಾಗಾಗಿ ಅದ್ರಲ್ಲೂ ಸಹ ವಿಶೇಷವಾಗಿ ದಂತ ವೈದ್ಯ ಅಂತಕ್ಕಂಥದ್ದು ಬಹಳ ಹೆಣ್ಮಕ್ಳಿಗೆ ಬಹಳ ಸೌಂದರ್ಯವಾಗಿ ಕಾಣ್ಬೇಕಾದ್ರೆ ಏನಿರ್ಬೇಕು, ದಂತ ಚೆನ್ನಾಗಿರ್ಬೇಕು.
ಹಿರಿಯ ದಂತ ವೈದ್ಯರಾದ ನಿಸರ್ಗ ಅರುಣಾನಂದರವರು ಮಾತನಾಡಿ, ಭಾರತೀಯ ದಂತ ವೈದ್ಯಕೀಯ ಸಂಘದ ಮುಖಾಂತರ ಇಂಥ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜಿಲ್ಲಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಅಂತ ವಿವರಿಸಿದರು.
ಸುಮ್ಮನೆ ಏನು ನಗ್ತಾನೆ ಹೋಗ್ತಾನೆ ಅಂತಲ್ಲ, ನಗುವಿನಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ವೈಜ್ಞಾನಿಕವಾಗಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಆದ್ದರಿಂದ ಯಾವಾಗಲೂ ನಗ್ನಗ್ತಾ ಇರಬೇಕು. ಜೊತೆಗೆ ನಿದ್ರೆ, ಈಗ ಮಕ್ಕಳ ತಂದೆ ತಾಯಿಗಳು ಮಕ್ಕಳ ನಿದ್ದೆ ಮಲಗಿದೆ ಅಂತ ಬೈಬಾರ್ದು. ಮಕ್ಕಳು ಕಡಿಮೆ ಅಂದರೆ 8ರಿಂದ 10 ಗಂಟೆ ನಿದ್ರೆ ಮಾಡಬೇಕು.
ಇದೇ ಸಂದರ್ಭದಲ್ಲಿ ಗಾಯಕರಾದ ಪೆರ್ಮಾರ್, ಪ್ರೇಮ, BP ಶಿವಣ್ಣರವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಶಿಕ್ಷಕರಾದ ರೇಣುಕಾದೇವಿ, ಸುಮತಿ, ಶಂಭುನಡಿ ರಾಮಣ್ಣ, TL Kantharaju, Manjula Ramesh Raju ಸೇರಿದಂತೆ ಅನೇಕರಿದ್ದರು. ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಲದಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಯ ಮಹಿಳೆ ಸುಮಿತ್ರಾ ಶಂಭುಲಿಂಗಯ್ಯ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಶಾಸಕ ಎಚ್ ಟಿ ಮಂಜೂರ್ ಅವರ ಮಾರ್ಗದರ್ಶನದಲ್ಲಿ ರಾಜ್ಯ ಸಹಕಾರ ಮಂಡಳಿ ನಿರ್ದೇಶಕರಾದ ಪುಟ್ಟಸ್ವಾಮಿಗೌಡ, ಹೇಮಾವತಿ ಸಕ್ಕರೆ ಕಾರ್ಖಾನೆ ಮಾಜಿ ಅಧ್ಯಕ್ಷರಾದ ಅನಗೋಳ ಮಂಜುನಾಥ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಹಾಗೂ ಕರ್ನಾಟಕ ಕುಮಾರಪಡೆ ಗೌರವಾಧ್ಯಕ್ಷ ಐನೂರಹಳ್ಳಿ ಮಲ್ಲೇಶ್ ಹಾಗೂ ಇನ್ನಿತರರ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಸಲಾಯಿತು. ಮತ್ತಾರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿದ ಪುಟ್ಟಸ್ವಾಮಿಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಯ ಮಹಿಳೆ ಆಯ್ಕೆಯಾಗಿರುವುದು ಎಲ್ಲರಿಗೂ ಸಂತಸ ತರುವ ವಿಚಾರ ಅಂತ ಹೇಳಿದರು.
ಸಂಖ್ಯೆಯಲ್ಲಿ ನಮ್ಮ ಪತ್ರಕರ್ತರು ಕೂಡ ಆಗಮಿಸಿರ್ತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿದೆ. ಐಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ಪರಿಶಿಷ್ಟ ಸಮಾಜದ ಶ್ರೀಮತಿ ಸುಮಿತ್ರಾ ಶಂಭುಲಿಂಗಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೆ, ಯಾಕೆಂದ್ರೆ ಅವರೆಲ್ಲರೂ ಕೂಡ ಅಧ್ಯಕ್ಷ ಆಗಿರತಕ್ಕಂಥವ್ರು ಕೂಡ ಇದ್ದಾರೆ. ಮಂಜಣ್ಣವರು, ಅಶೋಕ್ ಅವರು, ಕುಮಾರ್ ಅವರು, ಸುಧಾ ಅವರು, ಅದೇ ಉದಯ್ ಶಂಕರ್ ಮಿಸಸ್ ಅವರು, ಹೀಗೆ ಹಲವಾರು ಜನ, ಪ್ರಸನ್ನ ಅವರು, ಉಪಾಧ್ಯಕ್ಷ, ಹಲವಾರು ಜನ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ.
ಎಪಿಎಂಸಿ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕ ಕುಮಾರಪಡೆ ಗೌರವಾಧ್ಯಕ್ಷರಾದ ಐನೂರಳ್ಳಿ ಮಲ್ಲೇಶ್ ಮಾತನಾಡಿ, ಶಾಸಕ ಎಚ್ ಟಿ ಮಂಜೂರವರ ಮಾರ್ಗದರ್ಶನದಲ್ಲಿ ಈ ಗೆಲುವು ಸಾಧ್ಯವಾಯಿತು ಅಂತ ಅವರು ಹೇಳಿದರು.
ಸದಸ್ಯರಿಗೆ ಮತ್ತು ನಮ್ಮ ಐಂಕಳ ಗ್ರಾಮ ಪಂಚಾಯತಿನ ಎಲ್ಲ ಹಳ್ಳಿಯ ಮುಖಂಡರುಗಳಿಗೆ ಮತ್ತು ನಮ್ಮೆಲ್ಲರೂ ಮುಖಂಡರುಗಳಿಗೆ ಇಲ್ಲಿ ಏನು ಸೇರಿರ್ತಾರೆ ಎಲ್ಲ ಮುಖಂಡರಿಗೂ ನಾನು ತುಂಬ ಹೃದಯದಂತ ನನ್ನ ಹೃದಯಪೂರ್ವಕವಾಗಿ ಒಬ್ಬ ಪರಿಶಿಷ್ಟ ಜಾತಿಗೆ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ವಂದಿಸಿ ಈ ಸಂದರ್ಭದಲ್ಲಿ ನಾನು ಶುಭ ಕೋರಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಮಂಜೇಗೌಡ, ಶೇಖರ್, ಮಿಲ್ ಚಂದ್ರು, ಚಂದ್ರಣ್ಣ, ವಿಜಯ್, ಕಾರ್ಯದರ್ಶಿ ಯೋಗೇಶ್ ಸೇರಿದಂತೆ ಅನೇಕರಿದ್ದರು. ಮಂಡ್ಯ ಜಿಲ್ಲೆಯ ಪಾಂಡವಪುರದ ಹೃದಯ ಭಾಗದಲ್ಲಿರುವ ಖಾಲಿ ಪೊಲೀಸ್ ಕ್ವಾರ್ಟರ್ಸ್ ಈಗ ಅಕ್ರಮ ಚಟುವಟಿಕೆಗಳ ನೆಲೆಯಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಪಾಂಡವಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಪೊಲೀಸ್ ಕ್ವಾರ್ಟರ್ಸ್ ಇದೀಗ ಅನೈತಿಕ ಚಟುವಟಿಕೆಗಳಿಗೆ ಸಾಕ್ಷಿಯಾಗಿದೆ. ತ್ಯಾಜ್ಯ ವಸ್ತುಗಳ ಸಂಗ್ರಹ ಹಾಗೂ ಶೌಚಾಲಯವಾಗಿ ಮಾರ್ಪಾಟಾಗಿದ್ದು ಸಾರ್ವಜನಿಕರು ಕಿರಿಕಿರಿ ಅನುಭವಿಸುವಂತಾಗಿದೆ. ಈ ಬಗ್ಗೆ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಸ್ಥಳೀಯರಾದ ಮಧುರವರು, ಈ ಕ್ವಾರ್ಟರ್ಸ್ಗಳು ಖಾಲಿ ಬಿದ್ದಿರುವುದರಿಂದ ಪ್ರತಿದಿನವೂ ಇಲ್ಲಿ ಕಸದ ರಾಶಿ, ಬಾಟಲ್ಗಳು ಹಾಗೂ ಅಸಹ್ಯ ವಾಸನೆ ಬರ್ತಾ ಇದೆ. ಸುತ್ತಮುತ್ತಲ ನಿವಾಸಿಗಳು ಸಂಕಷ್ಟ ಅನುಭವಿಸುತ್ತಿದ್ದಾರೆ ಅಂತ ದೂರಿದರು. ಈ ಹಿಂದೆ ಇಲ್ಲಿ ಪೊಲೀಸ್ ವಸತಿ ಗೃಹಗಳಿದ್ದಾಗ ಭದ್ರತೆ ಇತ್ತು, ಪೊಲೀಸರು ಕೂಡ ಸಮೀಪದಲ್ಲಿ ಇರ್ತಿದ್ರು. ಈಗ ಅವರು ದೂರವಾಸಿಯಾಗಿದ್ದು ಯಾವುದಾದರೂ ಸಮಸ್ಯೆ ಬಂದಾಗ ತಕ್ಷಣ ಆದಷ್ಟು ಬೇಗ ಬರಲು ಸಮಯ ಹಿಡಿಯುತ್ತಿದೆ ಅಂತ ವಿಷಾದ ವ್ಯಕ್ತಪಡಿಸ್ತಾರೆ. ಮಧ್ಯರಾತ್ರಿಯಲ್ಲಿ ಅನುಮಾನಾಸ್ಪದ ಚಟುವಟಿಕೆಗಳು ನಡೆಯುತ್ತಿರುವ ಕುರಿತು ಸ್ಥಳೀಯರು ತೀವ್ರ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಕಸದ ರಾಶಿಗಳು ಗಬ್ಬು ನಾರ್ತಿದ್ರೂ ಪ್ರತಿನಿತ್ಯ ಈ ವಾಸನೆ ಕುಡಿದು ರೋಗ ರುಜಿನಗಳು ಹೆಚ್ಚಾಗಿ ಆಸ್ಪತ್ರೆಗೆ ಸೇರುವ ಪರಿಸ್ಥಿತಿ ಬಂದಾಗ ಯಾರು ಬಂದು ನೋಡ್ತಾರೋ ನಮಗೆ ತಿಳಿಯದು ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಪುರಸಭಾ ಅಧಿಕಾರಿಗಳು ಈ ಬಗ್ಗೆ ಕಣ್ಮುಚ್ಚಿಕೊಳ್ತಿದ್ದಾರೆ ಎನ್ನುವಂಥ ಆರೋಪಗಳು ಕೂಡ ಕೇಳಿಬರ್ತಿದ್ದಾವೆ.
ಈಗ ಇಲ್ಲಿ ಏನಾಗಿದೆ ಅಂದ್ರೆ, ಈ ಸಾರ್ವಜನಿಕ ಸ್ಥಳದಲ್ಲಿ ಈ ಕಸ ವೇಸ್ಟ್ ಎಲ್ಲ ತಂದು ಇಲ್ಲಿ ಹಾಕಿ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಮನೆ ಪಕ್ಕನೂ ಸಹ ಇದೆ, ನಮ್ಮ ಅಂಗಡಿಗಳು ಸಹ ಇಲ್ಲಿ ಜನಗಳು ಓಡಾಡ್ತಾ ಇರ್ತಾರೆ. ಇಲ್ಲಿ ತುಂಬಾ ಗಲೀಜಾಗಿ ಕುಂತ್ಕೊಳ್ಳೋಕ್ಕೂ ಆಗಲ್ಲ ಅಂತಹ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಮ್ಮ ತಾಲೂಕು ಮುನ್ಸಿಪಾಲಿಟಿಯವರು ಮತ್ತೆ ನಮ್ಮ ನಾಯಕರುಗಳು ಇತ್ತ ನೋಡಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿಸಿ. ಪೊಲೀಸ್ ಕ್ವಾರ್ಟರ್ಸ್ ಮೊದಲಿದ್ದದ್ದು ಪೊಲೀಸ್ ಕ್ವಾರ್ಟರ್ಸ್ ಈ ಜಾಗ, ಅಂತ ಜಾಗದಲ್ಲಿ ಇಲ್ಲೆಲ್ಲ ಓಡಾಡುವಂತ ಜಾಗ, ಅಂತ ಜಾಗದಲ್ಲಿ ಹಿಂಗ್ ಗಲೀಜಾಗಿದೆ ಅಂದ್ರೆ ತುಂಬಾ ತೊಂದರೆ ಆಗ್ತದೆ, ಕೆಟ್ಟ ವಾಸನೆ, ನಿಂತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಇತ್ತ ಗಮನ ಹರಿಸಿ ಕೂಡಲೇ ಇದನ್ನು ಬಗೆಹರಿಸಬೇಕು ಅಂತ ಈ ನಮ್ಮ Swarna TV ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಸಾರ್ವಜನಿಕವಾಗಿ ಹೇಳ್ಬೇಕು ಅಂದ್ರೆ ಈ ಜಾಗದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದ್ರೆ ತುಂಬಾ ಒಳ್ಳೇದು.
ಈ ಬಗ್ಗೆ ಮಾತನಾಡಿದ ಸ್ಥಳೀಯರಾದ ಅಶೋಕ್ ರವರು, ಈ ಜಾಗ ಸುಮಾರು 4-5 ವರ್ಷಗಳಿಂದ ಖಾಲಿ ಬಿದ್ದಿದ್ದು ಪಾಳು ಜಾಗವಾಗಿ ಅಕ್ರಮ ಚಟುವಟಿಕೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇದು ಕಳ್ಳತನಕ್ಕೂ ಪ್ರೇರಕವಾಗಿದೆ. ಇದೇ ಸ್ಥಳದಲ್ಲಿ ಮತ್ತೆ ಪೊಲೀಸ್ ಕ್ವಾರ್ಟರ್ಸ್ ಅಥವಾ ಠಾಣೆಯ ಶಾಖೆಗಳು ಸ್ಥಾಪನೆಯಾದರೆ ಭದ್ರತೆ ಹೆಚ್ಚಾಗ್ತದೆ ಹಾಗೂ ಪೊಲೀಸರು ಕೂಡ ತಕ್ಷಣ ಸ್ಪಂದಿಸಬಹುದು ಅಂತ ಸಲಹೆ ನೀಡಿದರು.
ಇಲ್ಲಿ ತುಂಬಾ ಗಲೀಜ್ ಜಾಸ್ತಿ ಆಗ್ತಿದೆ. ಇಲ್ಲಿ ಅಕ್ಕಪಕ್ಕ ಎಲ್ಲ ವ್ಯವಹಾರ ಮಾಡೋರ್ಗೆ, ಜನಗಳ ಓಡಾಟಕ್ಕೆ ಎಲ್ಲ ತೊಂದರೆ ಆಗ್ತಿದೆ. ಆಮೇಲೆ ಈ ಪೊಲೀಸ್ ಕ್ವಾರ್ಟರ್ಸ್ ಇಲ್ದೋ ಇರೋದ್ರಿಂದ ಇಲ್ಲಿ ಯಾವುದೇ ಒಂದು ಇಲ್ಲಿ ಭದ್ರತೆ ಇಲ್ದೇನೆ ಕಳ್ತನ, ಕೆಲವೊಂದು ಇಲ್ಲಿ ಕಿಡಿಗೇಡಿತನ ಎಲ್ಲ ಜಾಸ್ತಿ ಆಗಿದೆ. ನೋಡಿ, ನಮ್ದು ಎದುರುಗಡೆ ಸೂಪರ್ ಮಾರ್ಕೆಟ್ ಎಲ್ಲ ನಮ್ದಿದೆ.
ಎಲ್ಲ ತುಂಬಾನೇ ಇಲ್ಲಿ ಪ್ರಾಬ್ಲಮ್. ಈ ಏನು ಈ ಗಲೀಜು ಎಲ್ಲ ಇದೆ, ಇದನ್ನ ಪಟ್ಟ ಮುನ್ಸಿಪಾಲಿಟಿ ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ಲಾರು ಇದಕ್ಕೆ ಅಗತ್ಯ ಕ್ರಮ ತಗೊಂಡು ಇದನ್ನ ತೆರವುಗೊಳಿಸಿ.
ಸಾರ್ವಜನಿಕರು, ಸಂಬಂಧಪಟ್ಟ ಇಲಾಖೆಗಳು ಈ ಕಡೆ ಗಂಭೀರವಾಗಿ ಗಮನಹರಿಸಿ ಈ ಪ್ರದೇಶವನ್ನು ಶುದ್ಧಗೊಳಿಸಿ ಹಾಗೂ ಪೊಲೀಸ್ ವಸತಿ ಗೃಹ ಪುನಃಸ್ಥಾಪಿಸಲು ಕ್ರಮ ಕೈಗೊಳ್ಳುತ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇತ್ತು ಹಿಂದೆ. ಪೊಲೀಸ್ ಕ್ವಾರ್ಟರ್ಸ್ ಇದ್ದಾಗ ನಮ್ಗೆ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಈಗ ಇಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ತದೆ. ಆಮೇಲೆ ನಮ್ಮ ಸ್ವಂತ ಮನೆ ಇದೆ ಇಲ್ಲಿ. ನಾವೆಲ್ಲ ಮುನ್ಸಿಪಾಲ್ಟಿಯವ್ರಿಗೆ ಎಲ್ಲ ಹೇಳಿದ್ದೀವಿ. ಹೇಳಿದ್ರು ಅವರು ನಮ್ಮ ಹಣಕ್ಕೆ ತಗೊಂಡಿಲ್ಲ ಅವರು.
ಗಮನ ಹರಿಸ್ತಾ ಇಲ್ಲ.
ನಾವೆಲ್ಲ ಸುಮಾರು ಸರಿ ಕೌನ್ಸಿಲರ್ಗಳು ಕರ್ಕೊಂಡೋಗಿ ಎಲ್ಲ ಕಡೆನೂ ಪ್ರಯತ್ನ ಮಾಡಿದ್ದೀವಿ. ಮಾಡಿದ್ರು ಕೂಡ ಅವರು ನಮ್ಮನ್ನ ಕೇರ್ ಬಿಡ್ತಾ ಇಲ್ಲ ಅವರು.
ಪೌರ ಕಾರ್ಮಿಕರಿಗೆಂದೇ ನೀಡಲಾಗಿರುವ ಸುರಕ್ಷತಾ ಪರಿಕರಗಳನ್ನು ಪೌರಕಾರ್ಮಿಕರು ಧರಿಸಿ ಕೆಲಸ ನಿರ್ವಹಿಸುವಂತೆ ಕಟ್ಟುನಿಟ್ಟಾಗಿ ಸೂಚಿಸಿ ಅಂತ ಜಿಲ್ಲಾಧಿಕಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಆಯೋಜಿಸಲಾಗಿದ್ದ ಸಫಾಯಿ ಕರ್ಮಚಾರಿ ಸಭೆಯ ಅಧ್ಯಕ್ಷತೆ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು, ಶಿಕ್ಷಣದ ಮಹತ್ವದ ಬಗ್ಗೆ ಪೌರ ಕಾರ್ಮಿಕರಿಗೆ ಅರಿವು ಮೂಡಿಸುವಂತೆ ಹೇಳಿದರು. ಸಫಾಯಿ ಕರ್ಮಚಾರಿಗಳ ಮಕ್ಕಳುಗಳಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಸನ್ಮಾನಿಸಿ, ಅಧಿಕಾರಿಗಳು ಪೌರಕಾರ್ಮಿಕರೊಂದಿಗೆ ಸಭೆಗಳನ್ನು ಆಯೋಜಿಸಿ ಸುರಕ್ಷಿತ ಪರಿಕರಗಳ ಕುರಿತು ಅರಿವು ಮತ್ತು ಮಹತ್ವದ ಕುರಿತು ಜಾಗೃತಿ ಮೂಡಿಸುವಂತೆ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಸ್ವಾಮಿ, ಡಿವೈಎಸ್ಪಿ ಲಕ್ಷ್ಮೀಕಾಂತ್ ಪ್ರಸಾದ್, ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ಧನುಷ್, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ನಗರಸಭೆ ಪೌರಾಯುಕ್ತೆ ಪಂಪಶ್ರೀ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಶ್ರೀನಿವಾಸ್ ಸೇರಿದಂತೆ ಇತರೆ ಮುಖಂಡರು ಪಾಲ್ಗೊಂಡಿದ್ದರು. 2025-26ನೇ ಸಾಲಿನ ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ರೈತರಿಗೆ ತರಬೇತಿ ಕಾರ್ಯಕ್ರಮ ಪಾಂಡವಪುರದ ವಿಸಿ ಫಾರಂನಲ್ಲಿ ನಡೆಯಿತು. ಕೃಷಿ ಜಂಟಿ ನಿರ್ದೇಶಕ ಅಶೋಕ್ ಕಾರ್ಯಕ್ರಮ ಉದ್ಘಾಟಿಸಿದರು. ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಅವರು, ಅಸಮತೋಲನ ಗೊಬ್ಬರ ಬಳಕೆ ಇಳುವರಿಯ ಮೇಲೆ ದುಷ್ಪರಿಣಾಮ ಬೀರಿದ್ದು, ರೈತರು ಸಾಲದ ತೊಂದರೆಗೆ ಒಳಗಾಗುತ್ತಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಯೂರಿಯಾ ಕಡಿಮೆ ದರದಲ್ಲಿ ಲಭ್ಯವಿರುವ ಕಾರಣ ರೈತರು ಅದನ್ನು ಹೆಚ್ಚು ಬಳಸುತ್ತಿದ್ದಾರೆ. ಆದರೆ ಇದು ಮಣ್ಣು, ಆಹಾರ, ವಾತಾವರಣದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ ಅಂತ ಹೇಳಿದರು. ರೇಷ್ಮೆ ಮತ್ತು ಹಸುವಿನ ಮೇವಿನ ಬೆಳೆಗೆ ಹೆಚ್ಚು ಯೂರಿಯಾ ಬಳಕೆಯಿಂದ ಹಾಲಿನ ಗುಣಮಟ್ಟ ಹಾಗೂ ರೇಷ್ಮೆ ಹುಳು ಉತ್ಪಾದನೆ ಕಡಿಮೆಯಾಗುತ್ತಿದೆ ಅಂತ ಅವರು ತಿಳಿಸಿದರು.
ಆಲೆ ಮನೆಯವ್ರು ಕೊಡೋರು ಸಾಮಾನ್ಯವಾಗಿ ಬಳಸಲ್ಲ. ಫ್ಯಾಕ್ಟ್ರಿಗೆ ಹಾಕೋರು ಈಗೀಗ ಪ್ರಾಕ್ಟೀಸ್ ಜಾಸ್ತಿ ಆಯ್ತೈತೆ, ದಪ್ಪ ಆಯ್ತದೆ, ಇನ್ನೊಂದು ಸ್ವಲ್ಪ ಟನ್ನೇಜ್ ಬರ್ತದೆ, ಮೇಗ್ಲು ಬಳಸೋಣ ಅಂತ ಹೊರಗಡೆ ಹೋಗೋಕೆ ಎಷ್ಟು ಸಾಧ್ಯ ಆಯ್ತದೆ ವಿಡಿಯೋ ಮಾಡ್ಕೋತಾ ಈ ತರ ಬಳಸ್ತಾ ಇದ್ದಾರೆ. ಮೊನ್ನೆ ಕೊಪ್ಪಳದ ನೋಡಿದ್ವಿ ಅಲ್ವಾ, ಒಂದು ಪೇಪರ್ ಕಟಿಂಗ್ ಮಾಡಿದ್ದು ಕೊಪ್ಪಳ, ರಾಯಚೂರು. ನಿಮಗೂ ಫ್ರೀ ಆಗಿ ಬಿಟ್ಟಿದ್ದೀವಿ, ಔಷಧಿ ಮಾರಾಟ ಮಾಡಿ, ತಪ್ಪು ಮಾಡಬೇಡಿ, ಹಂಗೆ ಮಾರಾಟ ಮಾಡಿ ಅಂತ. ತಪ್ಪು ಮಾಡ್ದಂಗೆ ನೀವೇ ಕಂಟ್ರೋಲ್ ಮಾಡಿ, ಹಂಗಾಗತ್ತಾ?
ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಮಂಜುನಾಥ್, ಪ್ರಸನ್ನ, ಮಹೇಂದ್ರ, ರೇಷ್ಮೆ ರವಿಕುಮಾರ್, ಸೌಮ್ಯ, ಎಎಸ್ಐ ನಾರಾಯಣ್, ಶೀಲಾ, ತಾಂತ್ರಿಕ ಅಧಿಕಾರಿ ಮಂಜು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
Mandya ಜಿಲ್ಲೆಯ ಶ್ರೀರಂಗಪಟ್ಟಣ ಸಮೀಪವಿರುವ ಚಂದ್ರವನ ಆಶ್ರಮದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀರಂಗಪಟ್ಟಣದಲ್ಲಿರುವ ಸಾಯಿ ಸೇವಾ ಅನಾಥಾಶ್ರಮದಲ್ಲಿನ ಮಕ್ಕಳಿಗೆ ಉಪಹಾರ ಹಾಗೂ ಹಣ್ಣು ಮತ್ತು ಹಾಲನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ರೋಟರಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತ್ರಿನೇತ್ರ ಮಹಾಂತ ಸ್ವಾಮೀಜಿಗಳು ಮಠದ ಕಾರ್ಯವನ್ನು ಸೇವಾ ಕಾರ್ಯ ಅಂತ ಭಾವಿಸಿ ಮಾಡುತ್ತಿದ್ದಾರೆ. ಅವರ ಕಾರ್ಯ ನಿರಂತರವಾಗಿ ಮುಂದುವರಿಯಲಿ ಅಂತ ಆಶಿಸಿದರು. ಈ ಸಂದರ್ಭದಲ್ಲಿ ಅನೇಕ ಭಕ್ತರು ಕೂಡ ಹಾಜರಿದ್ದರು.
ಕಾವೇರಿ ಸಿರಿ ರೋಟರಿ ವತಿಯಿಂದ ನಮ್ಮ ಚಂದ್ರವನ ಆಶ್ರಮದಲ್ಲಿ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮಿಗಳ 49ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಅನಾಥಾಶ್ರಮದಲ್ಲಿ ಎಲ್ಲ ಮಕ್ಕಳುಗಳು ಅವ್ರಿಗೆ ಉಪಹಾರ ಎಲ್ಲ ನೀಡಿ ಅವ್ರಿಗೆ ನಮ್ಮ ರೋಟರಿಯಿಂದ ಎಲ್ಲ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಯಶಸ್ವಿ.
ಸ್ವರ್ಣ ಸ್ವರ್ಣ. ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.